ಮಾಡಿ ಅವನ ಮೇಲೆ ಕ್ರಮ ತಗೊಬೇಕು ಅಂತ ಒಂದು ಆದೇಶ ಮಾಡಿದ್ರು, ಸದನ ಸಮಿತಿ ವರದಿ ಕೊಡ್ತು. ಆದರೆ ಸದನ ಸಮಿತಿಯ ವರದಿಯನ್ನು ಈಚೆಗೆ ಮಂಡಿಸಲಿಲ್ಲ, ವಿಧಾನಸಭೆಯೊಳಗೆ ಮಂಡಿಸಲೇ ಇಲ್ಲ. ಮಂಡಿಸಲೇ ಇಲ್ಲ ಅಂತಂದರೆ ಅವನ್ನೇ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಸ್ಕೊಂಡು ಇವತ್ತಿನ ದಿವಸ ಅವನ ಜೊತೆ ಕೈ ಜೋಡಿಸ್ತಕ್ಕಂಥ ಕೆಲಸಗಳು ನಡೀತಾ ಇದೆ. ಅದನ್ನು ಬರೀ ಕಾಂಗ್ರೆಸ್ನವರೇ ಮಾಡಿರೋದಲ್ಲ, ಎಲ್ಲರೂ ಮಾಡಿದ್ದಾರೆ. ಹಿಂದೆ ದೇವೇಗೌಡರು ಮಾಡಿದ್ದಾರೆ, ಅನಂತರ ಬಂದಂಥ ಯಡಿಯೂರಪ್ಪನವರು ಮಾಡಿದ್ದಾರೆ. ಎಲ್ಲರೂ ಕೂಡ ಆ ಪ್ರದೇಶದಲ್ಲಿ ಭೂಮಿ ಹೊಂದಿರತಕ್ಕಂಥವರೇ ಆಗಿದ್ದಾರೆ ಹೊರತು ಭೂಮಿ ಇಲ್ಲದೇ ಇರ್ತಕ್ಕಂಥವ್ರು ಯಾರೂ ಇಲ್ಲ. ಹಂಗಾಗಿ ನಾವು ಕರ್ನಾಟಕ ಪ್ರಾಂತ ರೈತ ಸಂಘ, ನೈಸ್ ಭೂ ಸಂಸ್ಕೃತ ಹೋರಾಟ ಸಮಿತಿ ಹೋರಾಟ ಮಾಡ್ತಕ್ಕಂಥ ಕಾರ್ಯಕ್ರಮಗಳಿಗೆ ಅವರು ಹೊರಗಡೆಯಿಂದ ಬೆಂಬಲ ಕೊಡ್ತೀವಿ ಅಂತ ಹೇಳ್ತಾರೆ ಘೋಷಣೆ ಹೊರತು ಒಳಗಡೆ ಬಂದು ಕೆ ನಮ್ಗೆ ಬೆಂಬಲ ಕೊಡ್ತಕ್ಕಂಥ ಯಾವ ರಾಜಕೀಯ ಪಕ್ಷನೂ ಇಲ್ಲ. ಇವತ್ತಿನ ಪರಿಸ್ಥಿತಿ ಹಂಗಾಗಿದೆ. ಮತ್ತು ಒಂದು ಎಕರೆಗೆ ಅರವತ್ತು ನಲವತ್ತು ಒಂದು ನಿವೇಶನ ಕೊಡ್ತೀವಿ ಅಂತ ಹೇಳಿದ್ರು, ಇಪ್ಪತ್ತೇಳು ವರ್ಷ ಆದರೂ ಇನ್ನೂ ನಿವೇಶನ ಕೊಟ್ಟಿಲ್ಲ ನಿವೇಶನ ಕೊಟ್ಟಿಲ್ಲ. ಹಂಗಾಗಿ ನಾವು ಎಲ್ಲ ಕಡೆಯನ್ನು ಕೂಡ ಈ ಭೂಮಿಯನ್ನು ಯಾವುದೇ ಕಾರಣಕ್ಕೂ ಇವನು ಕೊಡಕೂಡ್ದು, ಅವಧಿ ಮಿಗಿದೋ ಮೀರೋಗಿದೆ. ಹಂಗಾಗಿ ಆ ಭೂಮಿಯನ್ನು ರೈತರಿಗೆ ವಾಪಸ್ ಕೊಡಬೇಕು ಅಂತ ಅಂದ್ಬಿಟ್ಟು ಒಂದು ಒತ್ತಾಯ ಮಾಡ್ತಾ ಇದ್ದೀವಿ, ಸರ್ಕಾರದ ಮೇಲೆ ಪ್ರೆಷರ್ ತರ್ತಾ ಇದ್ದೀವಿ. ಇಷ್ಟಕ್ಕೆ ನಾವೇ ಎಲ್ಲ ಮಾಡ್ತಾ ಇರ್ತಕ್ಕಂಥದ್ದು. ಅದ್ರ ಜೊತೆ ಒಳಗೆ ಸುಪ್ರೀಂ ಕೋರ್ಟ್ ಕೂಡ ಆರ್ಡರ್ ಆಗಿದೆ. ಮಾಡಿರ್ತಕ್ಕಂಥ ಕೆಲಸನೇ ಆಗಿರ್ಬೋದು, ಅಭಿವೃದ್ಧಿ ಕೆಲಸಗಳೇ ಆಗಿರ್ಬೋದು, ಇದು ಭೂಮಿ ವಿಚಾರ ಆಗಿರ್ಬೋದು, ಎರಡು ಸಾವಿರದ ಇಪ್ಪತ್ತರಲ್ಲಿ ಆರ್ಡರ್ ಮಾಡಿದೆ. ಇದು ಪೂರ್ಣ ಅಕ್ರಮ. ಅಕ್ರಮವಾಗಿರೋ ದೆಸೆ ಇದ್ರ ಬಗ್ಗೆ ಪರಿಶೀಲನೆ ಮಾಡಿ ಸರ್ಕಾರ ಕ್ರಮ ತಗೊಂಡು ಈ ಭೂಮಿಯನ್ನು ರೈತರಿಗೆ ವಾಪಸ್ ಕೊಡಿಸ್ಬೇಕು ಅಂತ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದ್ರು ಕೂಡ ಅದನ್ನು ಕೂಡ ನೆಗ್ಲೆಕ್ಟ್ ಮಾಡ್ತಾವನೆ. ಅದರ ಭಾಗವಾಗಿ ಹಿಂದೆ ಬಿ ಜೆ ಪಿ ಸರ್ಕಾರ ಇದ್ದಂಥ ಕಡೆ ಇದರಲ್ಲಿ ಒಂದು ಕ್ಯಾಬಿನೆಟ್ ಸಬ್ ಕಮಿಟಿ ಒಳಗೂ ಕೂಡ ಒಂದು ತೀರ್ಮಾನ ಆಗಿದೆ. ಏನಂತ ತೀರ್ಮಾನ ಆಗಿದೆ ಅಂತಂದರೆ, ಈ ಭೂಮಿಯನ್ನು ಸರ್ಕಾರ ಪರಿಶೀಲನೆ ಮಾಡಿ ಆ ಭೂಮಿಯನ್ನು ವಾಪಸ್ ತಗೊಂಡು ರೈತರಿಗೆ ಹಂಚಬೇಕು ಅಂತ ಕೂಡ ಅವರು ತೀರ್ಮಾನ ಮಾಡಿದೆ. ಇದು ಕೂಡ ಆಗ್ತಾ ಇಲ್ಲ. ಕಾರಣ ಏನು ಅಂತಂದರೆ, ಇವತ್ತು ಆಳುವಂಥ ಕೆಲವು ಪ್ರಭಾವಿತ ಇದು ಸಚಿವರುಗಳು ಮತ್ತು ಎಮ್ ಎಲ್ ಎಗಳು ಎಲ್ಲರೂ ಕೂಡ ಅವ್ರ ಹತ್ರ ಹೋಗಿ ನೈಸ್ನ ಹತ್ರ ಅಡ್ಜಸ್ಟ್ಮೆಂಟ್ ಮಾಡ್ಕೊತಾ ಇರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇವತ್ತು ರೈತರು ಪಡ್ತಕ್ಕಂಥ ಪಾಡು ಅಷ್ಟಿಷ್ಟಲ್ಲ. ಯಾಕೆಂದರೆ ಎಲ್ಲರ ಮೇಲೂ ಕೇಸೆ, ಎಲ್ಲರ ಮೇಲೂ ಪೊಲೀಸು ಪೊಲೀಸು ಎಷ್ಟು ಮಟ್ಟಿಗಿದೆ ಅಂತಂದರೆ ರೈತರ ಪರವಾಗಿ ಬರ್ತಾನೆ ಇಲ್ಲ ಅಲ್ಲೂ. ಅವನು ಏನಿದ್ರು ನೈಸ್ ಒಂದು ಕಂಪ್ಲೇಂಟ್ ಕೊಟ್ಟ ಅಂದರೆ ಬೆಳಗ್ಗೆ ಅರೆಸ್ಟ್ ಮಾಡ್ಕೊಂಡು ಹೋಗುವಂಥ ಒಂದು ಪರಿಸ್ಥಿತಿ ಮಾಡಿ ರೈತರಿಗೆ ಕಷ್ಟ ಕೊಡ್ತಾವ್ರೆ. ಹಂಗಾಗಿ ನಾವು ಹೇಳ್ತಾ ಇದ್ದೀವಿ, ಇವತ್ತು ನಾಳೆ ಇದು ಇಪ್ಪತ್ತೆರಡನೇ ತಾರೀಕು ನಾವೊಂದು ನೈಸ್ ಸಮಾವೇಶವನ್ನು ಮಾರದಾವರ ಟೋಲ್ನ ಹತ್ರ ಮಾಡ್ತಾ ಇದ್ದೀವಿ. ಮಾಡೋವಾಗ ನಮ್ಮ ನಿವೃತ್ತ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾದಂಥ ಗೋಪಾಲ್ ಗೌಡರು ಕೂಡ ಬರ್ತಾ ಇದ್ದಾರೆ. ಅಲ್ಲೂ ಒಂದು ತೀವ್ರ ಮಾಡ್ತೀವಿ. ಈಗಾಗಲೇ ನಾವು ಭೂಮಿನ ಹಿಡಿದಿದ್ದೀವಿ. ಯಾವುದು ನಾವು ರೈ ದುಡ್ಡು ತೊಗೊಂಡಿದ್ರು ದುಡ್ಡು ತೊಗೊಂಡಿದ್ರು ಭೂಮಿ ಹಿಡಿದಿದ್ದೀವಿ ನಾವು, ಎಲ್ಲೂ ಬಿಡ್ತಾ ಇಲ್ಲ ಅವ್ರನ್ನ. ಆದರೂ ಕೂಡ ಮುಂದಿನ ದಿನಗಳಲ್ಲಿ ಸರ್ಕಾರಗಳು ತೀರ್ಮಾನ ಮಾಡಿ ಈ ರೈತರಿಗೆ ಬ ಒಂದು ನ್ಯಾಯ ಕೊಡಿಸ್ಬೇಕು, ಇಲ್ಲ ಅಂತಂದರೆ ಭಾರಿ ದೊಡ್ಡ ಹೋರಾಟ ಮಾಡ್ತೀವಿ ಅಂತ ಆ ಸಮಾವೇಶದಲ್ಲಿ ತೀರ್ಮಾನ ಮಾಡೋ ಮಟ್ಟಕ್ಕಿದ್ದೀವಿ. ಇದು ನಮ್ಮ.